ಚಾಕ್ನ ಅದರಲ್ಲಿ ಬಿಸಿ ಆಗೋದಕ್ಕೆ ಅಂತ ಇಡ್ತೀವಿ. ನಮ್ಮ ಕಡೆ ಸಾಮಾನ್ಯವಾಗಿ ನಾನ್ ವೆಜ್ ಮಾಡಬೇಕಾದ್ರೆ ಚಾಕ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಒಳಗಡೆ ಅಜ್ಜೋದು ನಮ್ಮ ಕಡೆ ಅಭ್ಯಾಸ. ಹಂಗಾಗಿ ನೋಡಿ ಚಾಕ್ನ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಅದನ್ನು ನಾನ್ ವೆಜ್ ಒಳಗಡೆ ಅಜ್ಜಿ ಆದಮೇಲೆ ಅದನ್ನು ಚೆನ್ನಾಗಿ ಒಂದು 4-5 ಕುದಿನಾದರೂ ಆಗಿರ್ಬೋದು, ಇಲ್ಲ ಒಂದು 15 ಮಿನಿಟ್ಸ್ ಬೇಯೋದಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ನೋಡಿ ಎಣ್ಣೆ ಬಿಟ್ಕೋತಾ ಇದೆ ಚಿಕನ್ನು. ಸಾಲ್ಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ಸಾಲ್ಟ್ ಸೇರಿಸಿ. ಯಾಕೆ ಅಂದರೆ ನಾವು ಚಿಕನ್ ಫ್ರೈ ಮಾಡಬೇಕಾದ್ರೆ ಮಾತ್ರ ಸಾಲ್ಟ್ ಹಾಕಿರ್ತೀವಿ, ಅದಾದಮೇಲೆ ಹಾಕಿರಲ್ಲ. ಹಾಗಾಗಿ ಸಾಲ್ಟ್ ನೋಡ್ಕೊಂಡು ಹಾಕಿ. ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರೆ ಸಾಂಬಾರು ರೆಡಿ ಇದೆ ಮುದ್ದೆ ಜೊತೆಗೆ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಧ್ಯಾಹ್ನ ರಾತ್ರಿ ಮಾಡಿರುವಂಥ ನಾನ್ವೆಜ್ ಸಾಂಬಾರುಗಳಿಗೆ ಬೆಳಗ್ಗೆ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಇವೆಲ್ಲ ತುಂಬ ಚೆನ್ನಾಗಿ ಕಾಂಬಿನೇಷನ್ ಅನಿಸುತ್ತೆ. ನೀವು ಈ ಸ್ಟೈಲಲ್ಲಿ ಟ್ರೈ ಮಾಡಿ. ನಿಮಗೇನಾದರೂ ನನ್ನ ಅಡುಗೆ ಇಷ್ಟ ಆಗಿದ್ದರೆ comment ಮಾಡಿ, ನನ್ನ ಚಾನಲ್ಗೆ subscribe ಆಗಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕೆ.